ನಗರ ಸಚಿವರಿದ್ರು, ಏಯ್ ಎತ್ತಿಕ್ಕಬೇಡ ಸುಮ್ಮನೆ ಗಂಟಾಕ್ಬೇಡ. ಇದು ಯಾರೋ ಮೋಸ್ಟ್ಲಿ ಈ ಸ್ಯಾಡಿಸ್ಟು ಮತ್ತೆ ಭ್ರಷ್ಟಾಚಾರ ಇಬ್ರು ಸೇರ್ಕೊಂಡ್ ಮಾಡ್ಬಿಟ್ಟವ್ರೆ. ಸರಿಪಡಿಸ್ಬೇಕು, ಈಗ ನಿಮ್ ಜವಾಬ್ದಾರಿ ಅದು. ಯಾಕೆ ಇರೋರ್ನೇ ಕೇಳೋದು ಎಲ್ರೂ. ಈಗ ಮೂವತ್ತು ವರ್ಷಕ್ಕೆ ನಾವು ತಗೊಂಡು ಬಿ ಡಿ ಎಸ್ ಇನ್ನೊಂದು ಯಾವ್ದು ಹೇಳಿಲ್ವೇ, ನಮ್ಮ ಸಚಿವರಿದ್ರು ಹೊಂಟೋದ್ರು, ಅವ್ರಿಗೆ ಗೊತ್ತಾಗೋದಿಲ್ಲ ಇವೆಲ್ಲ ಇಷ್ಟೊಂದೆಲ್ಲ ಹಿಂಗೆ ಪ್ರಾಕ್ಟಿಕಲ್ ಪ್ರಾಬ್ಲಮ್ ಇರ್ತದೆ ಅಂತ. ಮೂವತ್ತು ವರ್ಷಕ್ಕೆ ಲೀಸ್ ಕಂಪ್ ತಗೊಂಡು ತಗೊಂಡಿರ್ತಾರೆ ನಗರಸಭೆಯಿಂದ ಇನ್ನೊಂದನು. ಮೂವತ್ತನೇ ವರ್ಷಕ್ಕೆ ಆಗೋದಿಲ್ಲ ಲೀಸು, ಆಗೋದಿಲ್ಲ. ಮೂವತ್ತೊಂದನೇ ವರ್ಷಕ್ಕೆ ಕೊಡೋದಿಲ್ಲ ಇವ್ರು ಆರ್ ಆರ್, ಯಾಕೆ ಅಂದರೆ ರಿನ್ಯೂವಲ್ ಆಗಿರಲ್ಲ ಅಂತ. ನೋ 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 ಅಲ್ಲ, ನೀವು ಸಚಿವರು ಮೊದಲೇ ಇದ್ರಲ್ಲ, ನಮ್ಮ ನಗರ ಸಚಿವರಿದ್ರು, ಏಯ್ ಎತ್ತಿಕ್ಬೇಡ ಸುಮ್ಮನೆ ಗಂಟಾಕ್ಬೇಡ ಆಯ್ತಾ. ಮನೆ ಅಧ್ಯಕ್ಷ ಇದೇನಾಗುತ್ತೆ ಅಂದರೆ ಮೂವತ್ತು ವರ್ಷ ಆಯಿತು, ಮೂವತ್ತೊಂದು ಮೂವತ್ತೆರಡನೇ ವರ್ಷ ಏನೋ ಕಾರಣಕ್ಕೆ ಆಗಲಿಲ್ಲ ಅಂದರೆ ಇವ್ರು ಕೊಡೋದಿಲ್ಲ ಮನೆ ಅಧ್ಯಕ್ಷರೇ. ಈ ಪ್ಲಾನ್ ಅಪ್ರೂವಲ್ ಮನೆ ಅಧ್ಯಕ್ಷರೇ, ಪ್ಲಾನ್ ಅಪ್ರೂವಲ್ ಐವತ್ತು ವರ್ಷ ಆಗದೆ ಪ್ರಾರಂಭ ಆಗಿ ಮನೆ ಅಧ್ಯಕ್ಷರೇ, ಆ ಪ್ಲಾನ್ ತಗೊಂಬಂದು ಕೊಡಿ ಅಂತಾರೆ. ಆ ಪ್ಲಾನು ಯಾರೋ ಯಾರೋ ತಗೊಂಡಿದ್ರೋ ಕೊಟ್ಟಿದ್ರೋ ಬಿಟ್ಟಿದ್ರೋ ಇಲ್ಲ, ಪ್ಲಾನ್ ಎಲ್ಲಿ ತಂದು ಕೊಡೋದು ಮನೆ ಅಧ್ಯಕ್ಷರೇ? ಎಲ್ಲಿ ತಂದು ಕೊಡೋದು ನಾವು ಹೇಳಿ? ಎಲ್ಲಿ ನಾವು ಬರ್ಕೊಂಬಂದು ಕೊಡೋದಾ? ಅಥವಾ ಯಾವುದೋ ಪಂಚಾಯತಿಲಿ ತಗೊಂಡಿದ್ರು ಮೂವತ್ತು ವರ್ಷದಲ್ಲಿ, ಏ ಆ ಪಂಚಾಯತಿದ್ದು ಆಗೋದಿಲ್ಲ ಕಣ್ರಿ ಅಂತಾರೆ. ಇನ್ನೆಲ್ಲಿ ತಂದು ಕೊಡಬೇಕು? ಡೂಪ್ಲಿಕೇಟ್ ತಂದು ಕೊಡಬೇಕು. ಡೂಪ್ಲಿಕೇಟ ಪಂಚಾಯತಿ ಕಾರ್ಪೊರೇಷನ್ ಆಗದೆ ಮನೆ ಅಧ್ಯಕ್ಷರೇ ಒಂದು ಎರಡಲ್ಲ, ಇದು ಯಾರು ಮಾಡಿದ್ರೋ ಗೊತ್ತಿಲ್ಲ, ಯಾರು ಮಾಡಿದ್ರೋ ಗೊತ್ತಿಲ್ಲ ಹಿಂದೆ. ಇದು ಯಾರೋ ಮೋಸ್ಟ್ಲಿ ಈ ಸ್ಯಾಡಿಸ್ಟು ಮತ್ತು ಭ್ರಷ್ಟಾಚಾರ ಇಬ್ಬರು ಸೇರ್ಕೊಂಡ್ ಮಾಡ್ಬಿಟ್ಟವ್ರೆ. ಸರಿಪಡಿಸ್ಬೇಕು, ಈಗ ನಿಮ್ಮ ಜವಾಬ್ದಾರಿ ಅದು. ಯಾಕೆ ಇರೋರ್ನೇ ಕೇಳೋದು ಎಲ್ರೂ. ಫೈರ್ ಸೇಫ್ಟಿದು ಮನೆ ಅಧ್ಯಕ್ಷರೇ ಹೆಂಗೆ ಅಂದರೆ ಒಂದು ತರ್ಟಿ ಫಾರ್ಟಿ ಸೈಟಲ್ಲಿರೋದಕ್ಕೆ ಹೆಂಗೆ ಲಾರಿ ಓಡೋ ಥರ ಮಾಡೋದು, ಓಡಾಡೋ ಥರ ಕೇಕ ಕಟ್ ಮಾಡೋಕ್ಕೆ ಕಟ್ ಮಾಡಿಕೊಡಿ ಅಂತಾರೆ. ಅವ್ರು ದುಡ್ಡು ವಸೂಲಿ ದಂಧೆ ಅದು. ಫಾರ್ಟಿ ಸಿಕ್ಸ್ಟಿ ಸೈಟಲ್ಲಿ ಕಟ್ಟವ್ರೆ, ಅದನ್ನು ಸರ್ಟಿಫಿಕೇಟ್ ತಂದು ಕೊಡಲೇಬೇಕು ಇವ್ರಿಗೆ. ಸರ್ಟಿಫಿಕೇಟ್ ಕೊಡಲಿಲ್ಲ ನಾವು ಕೊಡೋದಿಲ್ಲ ಅಂತಾರೆ, ಆರ್ ಆರ್ ಮಾಡ್ಕೊಡೋದಿಲ್ಲ ಅಂತಾರೆ, ಅವ್ರಿಗಂತೂ ದುಡ್ಡು. ಆಮೇಲೆ ಈ ಪಿ ಡಬ್ಲ್ಯೂ ಡಿದು ಮನೆ ಅಧ್ಯಕ್ಷರೇ, ಪಿ ಡಬ್ಲ್ಯೂ ಡಿದು ಸೇಮ್ ಸೇಫ್ಟಿ ಆಗ್ತದೆ, ಬಿಲ್ಡಿಂಗ್ ಸ್ಟೆಬಿಲಿಟಿ ಸರ್ಟಿಫಿಕೇಟ್ ಬೇಕು ಅಂತ ಮನೆ ಅಧ್ಯಕ್ಷರೇ. ಅದು ನೂರು ವರ್ಷ ಬಳದಾಗಲಿ ಒಂದೇ ವರ್ಷಕ್ಕೆ ಕೊಡ್ತಾರೆ ಮನೆ ಅಧ್ಯಕ್ಷರು, ಒಂದು ವರ್ಷಕ್ಕೆ, ಅದಕ್ಕೂ ದುಡ್ಡು.
ಈಚೆ ಈಚೆ.
ಈ ಥರ ಭಾಳಷ್ಟು. ಆಮೇಲೆ ಮೂವತ್ತು ವರ್ಷ ಲೀಸ್ ಅಗ್ರಿಮೆಂಟು, ಮೂವತ್ತು ವರ್ಷ ಆಗಿರೋದಕ್ಕೆ ಈಗ ಹದಿನೈದು ವರ್ಷ ಆಗಿರ್ತದೆ, ಇಪ್ಪತ್ತು ವರ್ಷ ಆಗಿರ್ತದೆ, ಸ್ಟಾರ್ಟ್ ಆಗಿ ಇಪ್ಪತ್ತೈದು ವರ್ಷ ಆಗಿರ್ತದೆ. ಹದಿನೈದು ವರ್ಷ ಹೇಳ್ತಾರೆ, ಇನ್ನು ಈ ಮೂವತ್ತು ವರ್ಷಕ್ಕೆ ಎಲ್ಲಿ ತಂದು ಕೊಡೋದದ್ದ? ಮೂವತ್ತು ವರ್ಷ ಆಗಿರ್ತದೆ, ಇನ್ನು ಮೂವತ್ತು ವರ್ಷ ಈಗ ಬಾಡಿಗೆ ಕಟ್ಟಡ ತಗೊಂಡಿರ್ತೀನಿ, ಈಗ ಮೂವತ್ತು ವರ್ಷಕ್ಕೆ ನಾವು ತಗೊಂಡು ಬಿ ಡಿ ಎಸ್ ಇನ್ನೊಂದು ಯಾವುದು ಹೇಳಿಲ್ವೇ, ನಮ್ಮ ಸಚಿವರಿದ್ರು ಹೊಂಟೋದ್ರು, ಅವ್ರಿಗೆ ಗೊತ್ತಾಗೋದಿಲ್ಲ ಇವೆಲ್ಲ ಇಷ್ಟೊಂದೆಲ್ಲ ಹಿಂಗೆ ಪ್ರಾಕ್ಟಿಕಲ್ ಪ್ರಾಬ್ಲಮ್ ಇರ್ತದೆ ಅಂತ. ಮೂವತ್ತು ವರ್ಷಕ್ಕೆ ಲೀಸ್ ಕಂಪ್ ತಗೊಂಡು ತಗೊಂಡಿರ್ತಾರೆ ನಗರಸಭೆಯಿಂದ ಇನ್ನೊಂದನು. ಮೂವತ್ತನೇ ವರ್ಷಕ್ಕೆ ಆಗೋದಿಲ್ಲ ಲೀಸು, ಆಗೋದಿಲ್ಲ. ಮೂವತ್ತೊಂದನೇ ವರ್ಷಕ್ಕೆ ಕೊಡೋದಿಲ್ಲ ಇವ್ರು ಆರ್ ಆರ್, ಯಾಕೆ ಅಂದರೆ ರಿನ್ಯೂವಲ್ ಆಗಿರಲ್ಲ ಅಂತ.
ನೋ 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 ಅಲ್ಲ, ನೀವು ಸಚಿವರು ಮೊದಲೇ ಇದ್ರಲ್ಲ, ನಮ್ಮ ನಗರ ಸಚಿವರಿದ್ರು. ಏಯ್ ಎತ್ತಿಕ್ಬೇಡ ಸುಮ್ಮನೆ, ಗಂಟಾಕ್ಬೇಡ ಆಯ್ತಾ? ಮನೆ ಅಧ್ಯಕ್ಷ, ಇದೇನಾಗುತ್ತೆ ಅಂದರೆ ಮೂವತ್ತು ವರ್ಷ ಆಯಿತು, ಮೂವತ್ತೊಂದು ಮೂವತ್ತೆರಡನೇ ವರ್ಷ ಏನೋ ಕಾರಣಕ್ಕೆ ಆಗಲಿಲ್ಲ ಅಂದರೆ ಇವ್ರು ಕೊಡೋದಿಲ್ಲ ಮನೆ ಅಧ್ಯಕ್ಷರೇ. ಕೊಡದೇ ಇರೋದು ಏನು ಮಾಡ್ತಾರೆ ಗೊತ್ತೇನೋ? ಈ ಶಾಲೆಯಲ್ಲಿ ಓದಿರುವಂಥ ನೂರು ಮಕ್ಕಳು, ನೂರೈವತ್ತು ಮಕ್ಕಳು, ಇನ್ನೂರು ಮಕ್ಕಳು ಓದ್ತಾ ಇರ್ತಾರೆ ಎಸ್ ಎಲ್ ಸಿನಲ್ಲಿ ಅನ್ಕೊಳ್ಳಿ. ಆ ಮಕ್ಕಳನ್ನ ಈ ವರ್ಷ ಇವರು ಆರ್ ಆರ್ ತಗೊಂಡಿಲ್ಲ ಅಂತೇಳಿ ಆ ಮಕ್ಕಳು ತಗೊಂಡೋಗಿ ಒಂದು ಸರ್ಕಾರಿ ಶಾಲೆಗೆ ಸೇರಿಸ್ತಾರೆ, ಇದನ್ನ ಎಕ್ಸಾಮ್ ಕಟ್ಟಿಸ್ತಾರೆ. ಯಾವ ಥರ ಎಕ್ಸಾಮ್ ಕಟ್ತಾರೆ? ಪ್ರೈವೇಟ್ ಕ್ಯಾಂಡಿಡೇಟ್ ಅಂತ ಕಟ್ಟಿಸ್ತಾರೆ ಮನೆ ಅಧ್ಯಕ್ಷರು. ಪ್ರೈವೇಟ್ ಕ್ಯಾಂಡಿಡೇಟು ಓದಿರೋದು ಒನ್ ಟು ಟೆಂತು ಒಂದು ಸ್ಕೂಲು ನರ್ಸರಿಯಿಂದ. ಆ ಮಗು ಗೊತ್ತಿಲ್ಲ, ಆ ಪೇರೆಂಟ್ಸ್ ಗೊತ್ತಿಲ್ಲ ಆರ್ ಆರ್ ಇಲ್ಲ ಈ ವರ್ಷ ಅಂತ. ಆರ್ ಆರ್ ಇಲ್ಲ ಅಂದ್ಬಿಟ್ಟು ತಗೊಂಡೋಗ್ಬಿಟ್ಟು ಗೌರ್ಮೆಂಟ್ ಸ್ಕೂಲಲ್ಲಿ ಬರ್ಸೋ, ಇದು ಗೌರ್ಮೆಂಟ್ ಸ್ಕೂಲಲ್ಲಿ ಬರ್ಸ್ಬಿಟ್ಟು ಮಾರ್ಕ್ಸ್ ಕಾರ್ಡಲ್ಲಿ ಗೌರ್ಮೆಂಟ್ ಸ್ಕೂಲ್ ಹೆಸರು. ಆ ಮಕ್ಕಳ ಭವಿಷ್ಯ ಏನಾಗಬೇಕು ಮನೆ ಅಧ್ಯಕ್ಷರು? ಮಕ್ಕಳ ಭವಿಷ್ಯ ಹೆಂಗೆ ರೂಪಿಸೋದು ನಾವು? ಅವ್ರಿಗೆ ನ್ಯಾಯ ಕೊಡೋದು ಹೆಂಗೆ? ಇದನ್ನು ತಪ್ಸೋಕ್ಕೋಸ್ಕರ ನಾವು ಮೊನ್ನೆ ಸಚಿವರಿಗೆ ಮತ್ತು ಮೊನ್ನೆ ಕಾರ್ಯದರ್ಶಿಗಳಂತೇಳಿ ಸಿಕ್ಕಾಪಟ್ಟೆ ಒತ್ತಡ ಹೇರಿದ್ದೀವಿ ಮಾನ್ಯ ಅಧ್ಯಕ್ಷ. ಎಲ್ಲರೂ ಕೂಡ ನಾವಿರ್ಬೋದು, ನಮ್ಮ ಪಕ್ಷಾತೀತವಾಗಿ ನಾವೆಲ್ಲರೂ ಮಾಡಿದ್ದೀವಿ. ಭಾಳಷ್ಟು ಸರ್ಪಡ್ ಸರಿಪಡಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಮಾನ್ಯ ಅಧ್ಯಕ್ಷರೇ, ಈ ಪ್ಲ್ಯಾನ್ ಅಪ್ರೂವಲ್ ಮಾನ್ಯ ಅಧ್ಯಕ್ಷರೇ, ಪ್ಲ್ಯಾನ್ ಅಪ್ರೂವಲು ಐವತ್ತು ವರ್ಷ ಆಗದೆ ಪ್ರಾರಂಭ ಆಗಿ ಮಾನ್ಯ ಅಧ್ಯಕ್ಷರೇ, ಆ ಪ್ಲ್ಯಾನ್ ತಗೊಂಬಂದು ಕೊಡಿ ಅಂತಾರೆ. ಆ ಪ್ಲ್ಯಾನು ಯಾರೋ ಯಾರೋ ತಗೊಂಡಿದ್ರೋ ಕೊಟ್ಟಿದ್ರೋ ಬಿಟ್ಟಿದ್ರೋ ಇಲ್ಲ, ಪ್ಲ್ಯಾನ್ ಎಲ್ಲಿ ತಂದು ಕೊಡೋದು ಮಾನ್ಯ ಅಧ್ಯಕ್ಷರೇ? ಎಲ್ಲಿ ತಂದು ಕೊಡೋದು ನಾವು ಹೇಳಿ? ಎಲ್ಲಿ ನಾವು ಬರ್ಕೊಂಬಂದು ಕೊಡೋದಾ? ಅಥವಾ ಯಾವುದೋ ಪಂಚಾಯತಿಲಿ ತಗೊಂಡಿದ್ರು ಮೂವತ್ತು ವರ್ಷದಲ್ಲಿ, ಏ ಆ ಪಂಚಾಯತಿದ್ದು ಆಗೋದಿಲ್ಲ ಕಣ್ರಿ ಅಂತಾರೆ. ಇನ್ನೆಲ್ಲಿ ತಂದು ಕೊಡಬೇಕು? ಡೂಪ್ಲಿಕೇಟ್ ತಂದು ಕೊಡಬೇಕು. ಡೂಪ್ಲಿಕೇಟ ಪಂಚಾಯತಿ ಕಾರ್ಪೊರೇಷನ್ ಆಗದೆ ಮನೆ ಅಧ್ಯಕ್ಷರೇ ಒಂದು ಎರಡಲ್ಲ, ಇದು ಯಾರು ಮಾಡಿದ್ರೋ ಗೊತ್ತಿಲ್ಲ, ಯಾರು ಮಾಡಿದ್ರೋ ಗೊತ್ತಿಲ್ಲ ಹಿಂದೆ. ಇದು ಯಾರೋ ಮೋಸ್ಟ್ಲಿ ಈ ಸ್ಯಾಡಿಸ್ಟು ಮತ್ತು ಭ್ರಷ್ಟಾಚಾರ ಇಬ್ಬರು ಸೇರ್ಕೊಂಡ್ ಮಾಡ್ಬಿಟ್ಟವ್ರೆ. ಸರಿಪಡಿಸ್ಬೇಕು, ಈಗ ನಿಮ್ಮ ಜವಾಬ್ದಾರಿ ಅದು. ಯಾಕೆ ಇರೋರ್ನೇ ಕೇಳೋದು, ಎಲ್ರೂ ಇರೋರ್ನೇ ಕೇಳೋದು, ಸರಿಪಡಿಸಿ ಸರಿಪಡಿಸ್ಬೇಕು ಮಾಡಬೇಕು ಅಂತ ಕೇಳೋದೇ ನಿಮ್ಮನ್ನ. ಈಗ ನಾವು ಕೇಳಲೇಬೇಕು, ಅನಿವಾರ್ಯ ನಮಗೆ ಮನೆ ಅಧ್ಯಕ್ಷ. ಆಮೇಲೆ ಐವತ್ತು ವರ್ಷದಲ್ಲಿ ಇದು ಸ್ಕೂಲ್ ಸ್ಟಾರ್ಟ್ ಮಾಡಿದ್ದೀರಿ, ನಿಮ್ಮ ಪ್ರಥಮ ಮಾನ್ಯತೆಯನ್ನ ತಂದ್ಕೊಡಿ ಸರ್ಟಿಫಿಕೇಟ್ನ ಅಂತಾರೆ. ಈಸ್ಕೊಂಡವನು ಸತ್ತೋಗೋನೆ, ಕೊಟ್ಟವನು ಸತ್ತೋಗೋನೆ. ಎಲ್ಲಿ ತಂದು ಕೊಡೋದು ಮನೆ ಅಧ್ಯಕ್ಷರೇ? ಅಲ್ಲಿ ಕೆಲಸ ಮಾಡಿದವರು ಸತ್ತೋಗೋರೆ, ಆ ಸಂಸ್ಥೆ ಮಾಡಿದವರು ಸತ್ತೋಗೋರೆ. ತಂದ್ಕೊಡೋದು ಎಲ್ಲಿ ಸ್ವಾಮಿ? ಸ ಮಾಡೋದು ಹೆಂಗೆ? ಸ್ವತಂತ್ರ ಪೂರ್ವದಲ್ಲಿ ಪ್ರಾರಂಭ ಆಗಿರೋ ಸಂಸ್ಥೆಗಳು ಕೂಡ ಇವತ್ತು ಇದನ್ನು ನಲ್ಗೋಯ್ತಾವೆ ಮನೆ ಅಧ್ಯಕ್ಷರೇ, ನಲ್ಗೋಗ್ತಾವೆ. ಶಾಲೆ ನಡ್ಸೋಕ್ಕೆ ಆಯ್ತಾ ಇಲ್ಲ, ಪಾಠ ಮಾಡೋದು ಬಿಟ್ಟು ಇದೇ ಪರಿಸ್ಥಿತಿ ಆಗೈತೆ, ಇದೇ ಪರಿಸ್ಥಿತಿ. ಆ ಇದರಲ್ಲಿ ಮಧುಗಿರಿನಲ್ಲಿ ಅದು ಯಾರ ಅಮ್ಮ ಒಬ್ರು ಇದ್ರು ಡಿ ಡಿ ಪಿ I, ಹದಿಮೂರು ಶಾಲೆ ಏಡೆಡು ಸರ್, ಎಲ್ಲ ಸ್ಟಾರ್ಟ್ ಆಗಿ ಮೂವತ್ತು ವರ್ಷ ನಲವತ್ತು ವರ್ಷ ಆಗವೆ. ಏಡು ಆರ್ ಆರ್ ಕೊಡ್ದಾನೆ ಇದುವರೆಗೆ ಸಂಬಳ ಆಗಿಲ್ಲ ಮಾನ್ಯ ಅಧ್ಯಕ್ಷರೇ. ಇವರೇನೋ ಟ್ರಾನ್ಸ್ಫರ್ ಮಾಡೋರೆ ಮಂತ್ರಿ ಸಚಿವರು, ಇದು ಗೊತ್ತಾಗಿ ಸ್ಟಾ ಮಾಡೋದು ಏನು ಗೊತ್ತು, ಏನು ಟ್ರಾನ್ಸ್ಫರ್ ಮಾಡೋದು ಗೊತ್ತಿಲ್ಲ. ಆರೇ ತಿಂಗಳು ಸತ್ಯ ಟ್ರಾನ್ಸ್ಫರ್ ಮಾಡಿ ಎಲ್ಲೋ ಹಾಕವ್ರೆ. ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕಿತ್ತು ಆ್ಯಕ್ಚುಲಾಗಿ, ಅಂಥವ್ರನ್ನ ಮನೆ ಕಳಿಸ್ಬೇಕು. ಇದುವರೆಗೂ ಕೂಡ ಆ ಮಧುಗಿರಿ ತಾಲೂಕಿನಲ್ಲಿ ಅಷ್ಟೂ ಶಾಲೆಗಳ ಶಿಕ್ಷಕರಿಗೆ ಸಂಬಳ ಆಗಿಲ್ಲ ಸರ್, ಏಡೆಡ್ ಶಾಲೆಗಳಿಗೆ. ಏನು ಮಾಡಬೇಕು ಈ ಥರ ಮಾನ್ಯ ಅಧ್ಯಕ್ಷರೇ? ಭಾಳಷ್ಟು. ಆಮೇಲೆ ಎಫ್ ಡಿ ಮೂವತ್ತು ವರ್ಷ ಆಗದೆ, ನೀವು ಈ ವರ್ಷ ನೀವು ರಿನ್ಯೂವಲ್ ಆಗಬೇಕು ಅಂದ್ರೆ ಇಷ್ಟು ಎಫ್ ಡಿ ಇಡಿ ಅಂತಾರೆ. ಸ್ವಾಮಿ, ಇದೆಲ್ಲ ಹೊಸ ಶಾಲೆಗಳಿಗೆ ಮಾಡಿ. ಏನೋ ಲಾರಿ ಸುತ್ತ ಓಡಾಡಬೇಕು, ಇಲ್ಲ ಫೈರ್ ಸ್ಟೇಷನ್ ಪಕ್ಕದಲ್ಲಿರಬೇಕು, ಪೆಟ್ರೋಲ್ ಬಂಕು ಆ ದೂರದಲ್ಲಿರಬೇಕು, ಎಲ್ಲನೂ ಮಾಡ್ಕೊಳ್ಳಿ. ಎಲ್ಲ ಹಿಂದೆ ಆಗಿರುವು ಮಾನ್ಯ ಅಧ್ಯಕ್ಷರೇ, ಹಿಂದೆ ಆಗಿರುವು. ಆಮೇಲೆ ಕನ್ವರ್ಷನ್ ಕೇಳ್ತಾರೆ ಮಾನ್ಯ ಅಧ್ಯಕ್ಷರೇ. ನಮ್ಮೂರಲ್ಲಿ ಯಾವ ಕನ್ವರ್ಷನ್ ಕೊಡಲಿ ನಾವು? ಕನ್ವರ್ಷನ್ ಆವತ್ತಿನ ದಿನ ಅಗ್ರಿಕಲ್ಚರ್ ಸ್ಟೇಟಸಲ್ಲೂ ಕೂಡ ಶಾಲೆ ಮಾಡ್ತಿದ್ರು, ಸರ್ಕಾರಿ ಶಾಲೆಗಳು ಅದರಲ್ಲೇ ಇವೆ, ಯಾವ ಕನ್ವರ್ಷನ್ನೂ ಇಲ್ಲ, ಏನೂ ಇಲ್ಲ. ಈಗ ಮಾನ್ಯತೆ ಹೆಂಗ್ ಹಿಡಿದು ಬಿಟ್ಟವ್ರೆ ಅಂದ್ರೆ, ನಿನ್ ಕನ್ವರ್ಷನ್ ಇಲ್ಲ ಅಂದ್ರೆ ನಿನ್ ಕೊಡೋದಿಲ್ಲ, ಆರ್ ಆರ್ ಕೊಡೋದಿಲ್ಲ, ನೀವು ಶಾಲೆ ನಡೆಸುವಂಗಿಲ್ಲ. ಅದಕ್ಕೇನ್ ಮಾಡ್ಬೇಕಪ್ಪ? ಡಿ ಡಿ ಪಿ ಕೊಡಿ ದುಡ್ಡ, ಬಿ ಒ ಕೊಡಿ ದುಡ್ಡ, ಅಲ್ಲಿ ಕಳಿಸ್ತಿದ್ ತ್ರೀ ಮ್ಯಾನ್ ಕಮಿಟಿನ ದುಡ್ಡ. ಈ ಥರ ಸುಲಿಗೆ ನಡೀತಾ ಇದೆ. ಈಗ ನಾವು ಮಧ್ಯೆ ಅದಕ್ಕೆ ನಾವು ಸಚಿವರಿಗೆ ಸಿಕ್ಕಾಪಟ್ಟೆ ಒತ್ತಡನೂ ಹೇರಿದ್ದೀವಿ, ಬಿಡ್ತಾನೆ ಇಲ್ಲ ಬಿಡಿ, ಆಯ್ತಾ. ಇವರ ಪ್ರಿನ್ಸಿಪಲ್ ಸೆಕ್ರೆಟರಿನೂ ಅಷ್ಟೇ, ಈಗ ಇವರು ಮಂತ್ರಿಗಳು ಮೀಟಿಂಗನ್ನ ನಾಲ್ಕೈದು ಮೀಟಿಂಗ್ ಮಾಡಿದ್ದಾರೆ, ಅದನ್ನೆಲ್ಲ ಕಟ್ ಡೌನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಇದುವರೆಗೆ ಏನಾಗಿದೆ ಪ್ರಾಬ್ಲಮ್ಮು, ಒಂದು ಕಡೆ ಪಿ ಡಬ್ಲ್ಯೂ ಡಿ ಅವ್ರು ಕೊಡಬೇಕು ಸರ್ಟಿಫಿಕೇಟ್ನ, ಅವರು ದುಡ್ಡು ಸಿಗ್ತದೆ ಅಂತ ಅವ್ರು ಮಾಡಕ್ಕೆ ಬಿಡ್ತಾ ಇಲ್ಲ. ಇನ್ನೊಂದು ಕಡೆ ಫೈರ್ನವರು ಅವ್ರು ದುಡ್ಡು ಸಿಗ್ತದೆ ಅಂತ ಅವ್ರು ಬಿಡ್ತಾ ಇಲ್ಲ. ಆಮೇಲೆ ಏನಾಗಿದೆ ಅಂದರೆ, ಶಿಕ್ಷಣ ಇಲಾಖೆ ಅಂದರೆ ಯಾರ್ಯಾರೋ ಬಂದು ತೂರ್ಕೊಂಡು ತೊಂದರೆ ಕೊಡ್ತಾ ಬಿದ್ದವ್ರೆ, ಎಲ್ಲರೂ ಹಾಕೊಂಡು ಚುಚ್ತಾ ಬಿದ್ದವ್ರೆ. ದಯವಿಟ್ಟು ಮಾನ್ಯ ಶಿಕ್ಷಣ ಸಚಿವರು ಇದನ್ನೆಲ್ಲ ನಿಲ್ಲಿಸ್ಬೇಕು, ಹಸ್ತಕ್ಷೇಪನ. ಮೊನ್ನೆ ಒಂದೇ ಒಂದು ನಾನು ಉದಾಹರಣೆ ಕೊಡ್ತೀನಿ ಮಾನ್ಯ ಅಧ್ಯಕ್ಷರೇ. ಈ ಸೆನ್ಸಸ್ ಮಾಡಿ ಈ ದಸರಾ ಹಾಲಿಡೇಸ್ ಎಲ್ಲ ಜಾಸ್ತಿ ಮಾಡಿ ಸಚಿವರು ಇದ್ರು ಅನ್ಸುತ್ತೆ, ಯಾರು ನಮ್ಮ D C M D C M ಇಬ್ಬರು ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ಮಾಡಿ ಈ ಸರಿದೂಗಿಸ್ಬೇಕು ಮುಂದೆ ಹೆಚ್ಚಿನ ಅವಧಿನ ಕ್ಲಾಸ್ ತಗೊಂಡು ಅಂತೇಳಿ ಸೆನ್ಸಸ್ಸನ್ನು ಮಾಡಿಸಿ ರಜಾನ ಎಕ್ಸ್ಟೆಂಡ್ ಮಾಡಿಸಿದ್ರು. ಮೊನ್ನೆ ಅಧ್ಯಕ್ಷರಿಗೆ ಏನಾಗಿದೆ ಗೊತ್ತಾ, ಅದು ಯಾವುದೋ ಒಂದು ಬಿ ಎಲ್ ಒ ಅಂತ ತಗೊಬಿಟ್ಟು ಎಸ್ ಎಲ್ ಸಿ ನೂರು ಮಕ್ಕಳು, ನೂರೈವತ್ತು, ಇನ್ನೂರು ಮಕ್ಕಳವೆ ಎಲ್ಲರನ್ನೂ ತಗೊಂಬಿಟ್ಟವ್ರೆ. ಅವರು ವಿತೌಟ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ಕಾಂಟ್ಯಾಕ್ಟೇ ಮಾಡಿಲ್ಲ. ಅವ್ರು ನೇರವಾಗಿ ಟೀಚರ್ಗಳು ಪತ್ರ ಬರೀತಾವ್ರೆ, ನಿನ್ನ ಸಸ್ಪೆಂಡ್ ಮಾಡ್ತೀವಿ, ನೀನು ಬಂದು ರಿಪೋರ್ಟ್ ಮಾಡಬೇಕು ಅಂತ. ಇಲ್ಲಿ ಶಿಕ್ಷಣ ಇಲಾಖೆಯವರು ನೀವು ಶಾಲೆಯ ಮೊದಲು ಒಂದು ಗಂಟೆ, ಶಾಲೆ ಆದ್ಮೇಲೆ ಒಂದು ಗಂಟೆ ನೀವು ಪಾಠ ಮಾಡಬೇಕು ಅಂತೇಳಿ ಆದೇಶ ಮಾಡೋರೆ. ಯಾರ್ದನ್ನ ಫಾಲೋಅಪ್ ಮಾಡ್ಬೇಕು ಹೇಳಿ?
ಈ ಹಸ್ತಕ್ಷೇಪ ನಿಲ್ಲಿಸ್ಬೇಕಲ್ಲ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳು ಮಾಡ್ತಾ ಇರೋದಲ್ಲನೇ. ಇದೆಲ್ಲ ಸರಳೀಕರಣ ಮಾಡಬೇಕಲ್ಲ, ಫ್ರೀ ಝೋನ್ ಕ್ರಿಯೇಟ್ ಮಾಡಬೇಕಲ್ಲ, ಫ್ರೀ ಝೋನ್ ಕ್ರಿಯೇಟ್ ಮಾಡಬೇಕು. ಅದಕ್ಕೆ ದಯಮಾಡಿ ಇದುವರೆಗೆ ನಮ್ಮ ಪ್ರಯತ್ನ ವ್ಯರ್ಥ ಆಗದೆ, ಇದುವರೆಗೂ ಕೂಡ ವ್ಯರ್ಥ ಆಗಿದೆ. ದಯವಿಟ್ಟು ಮಾನ್ಯ ಸಚಿವರು ಸಚಿವರಲ್ಲಿ ಮನವಿನೂ ಮಾಡ್ತೀನಿ, ಒತ್ತಾಯನೂ ಮಾಡ್ತೀನಿ ಒತ್ತಾಯನೂ ಮಾಡ್ತೀನಿ. ಹಲವಾರು ಡಿಪಾರ್ಟ್ಮೆಂಟ್ ಈ ಥರ ಹಸ್ತಕ್ಷೇಪ ಮಾಡ್ತಾ ಇರೋದ್ರಿಂದ ದಯಮಾಡಿ ಒಂದು ಸದನ ಸಮಿತಿಯನ್ನು ಮಾಡಿ, ಸದನ ಸಮಿತಿಯನ್ನು ಮಾಡಿ ಅದ್ರ ಮುಖಾಂತರ ಈ ಸಮಸ್ಯೆನ ಬಗೆಹರಿಸ್ಕೊಡ್ಬೇಕು ಅಂತ ಮನವಿ ಮಾಡ್ತೀನಿ ಮಾನ್ಯ ಅಧ್ಯಕ್ಷರೇ. ಈಗಾಗಲೇ ಮಾನ್ಯ ಅಧ್ಯಕ್ಷರೇ ಸಚಿವರಿಗೂ ಕೂಡ ಮನವಿ ಮಾಡಿದ್ದೆ, ಮಾಡ್ತೀನಿ ಅಂತ ಹೇಳಿದ್ರು. ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಈಗಾಗಲೇ ಪತ್ರವನ್ನು ಕೊಟ್ಟು ಒಂದು ಸಮಿತಿ ಮಾಡಿ ಈ ಕೂಡಲೇ ಇದನ್ನ ಬಗೆಹರಿಸಿ ಅಂತಲೂ ಕೂಡ ಹೇಳಿದ್ದಾರೆ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಮುಖ್ಯಮಂತ್ರಿಗಳು. ಅದು ಮಾನ್ಯ ಸಚಿವರಿಗೂ ಕೂಡ ಗೊತ್ತಿದೆ. ಅದನ್ನು ಮಾಡೋಕ್ಕೆ ಅವರು ಪ್ರಯತ್ನ ಮಾಡಿದ್ರು, ಕಾನೂನಾತ್ಮಕವಾಗಿ ಆಗಲಿಲ್ಲ, ಅದು ಆಗಲಿಲ್ಲ. ಅದಕ್ಕೆ.